ಸ್ಟೂಡೆಂಟ್ಸ್, ನಾನು ಈ ವಿಡಿಯೋದಲ್ಲಿ ಒಣ ಮರದ ಗಿಳಿ ಪಾಠದ ಪ್ರಶ್ನೋತ್ತರಗಳು ಹಾಕಿರ್ತೇನೆ. ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಬೇಕೆಂದು ವಿನಂತಿಸ್ಕೊಳ್ತೀನಿ. ಮೊದಲಿಗೆ ಪದಗಳ ಅರ್ಥನ ಹಾಕಿರ್ತೀನಿ. ಒಂದು ವಾಕ್ಯದಲ್ಲಿ ಪ್ರಶ್ನೆಗಳಿಗೆ ಉತ್ತರಗಳನ್ನು ಹಾಕಿದ್ದೀನಿ. 3-4 ವಾಕ್ಯಗಳ ಪ್ರಶ್ನೆಗಳಿಗೆ ಉತ್ತರನ ಹಾಕಿದ್ದೀನಿ. 8-10 ವಾಕ್ಯಗಳ ಪ್ರಶ್ನೆಗಳಿಗೆ ಉತ್ತರನ ಹಾಕಿದ್ದೀನಿ. ಸಂದರ್ಭದೊಡನೆ ವಿವರಿಸಿ ಪ್ರಶ್ನೆಗಳ ಉತ್ತರ ಹಾಕಿದ್ದೀನಿ. ಭಾಷಾಭ್ಯಾಸಕ್ಕೆ ಉತ್ತರಗಳನ್ನು ಹಾಕಿರ್ತೀನಿ. ಎಲ್ಲರಿಗೂ ಸಹ ಈ ವಿಡಿಯೋದಲ್ಲಿ ಉತ್ತರಗಳು ಚೆನ್ನಾಗಿರ್ತವೆ, ನೋಡಿ ಓದ್ಕೊಳ್ಳಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲರಿಗೂ ಧನ್ಯವಾದಗಳು. ಶುಭವಾಗಲಿ. ಈ ಭಾಷಾಭ್ಯಾಸದಲ್ಲಿ ಪದಗಳ ಅರ್ಥ ಇದು. ಎಲ್ಲ ಪದಗಳು ಅರ್ಥಗಳು ಸಹ ಇದೆ, ನೋಡ್ಕೊಳ್ಳಿ. ಆಮೇಲೆ a ra Mitra ಪರಿಚಯ, ಲೇಖಕರ ಪರಿಚಯ, ಒಂದು ವಾಕ್ಯದಲ್ಲಿ ಉತ್ತರಿಸಿ ಪ್ರಶ್ನೆಗಳ ಉತ್ತರ ಹಾಗೂ 3-4 ವಾಕ್ಯಗಳಲ್ಲಿ ಉತ್ತರ ಬರೀರಿ, ಪ್ರಶ್ನೆಗಳಿಗೆ ಉತ್ತರ ಇದೆ. ಸಂದರ್ಭದೊಡನೆ ವಿವರಿಸಿ, ಅದಕ್ಕೆ ಪ್ರಶ್ನೆಗಳಿಗೆ ಉತ್ತರವಿದೆ. ಇನ್ನೂ ಸಹ ಗಮನಿಸಿ ವಿದ್ಯಾರ್ಥಿಗಳೇ. ನಂತರ ಕಂಟಿನ್ಯೂ ಆಗಿದೆ ಸಂದರ್ಭ, ಅದನ್ನು ಸಹ ನೋಡ್ಕೊಳ್ಳಿ. ಆಮೇಲೆ 8-10 ವಾಕ್ಯಗಳ ಪ್ರಶ್ನೆಗಳಿಗೆ ಉತ್ತರ ಇದೆ, ಇನ್ನೂ ನೋಡ್ಕೊಳ್ಳಿ. ಆಮೇಲೆ ಭಾಷಾಭ್ಯಾಸ, ಮೊದಲೆರಡು ಪದಗಳಿಗೆ ಸಂಬಂಧಪಟ್ಟಂತೆ ಮೂರನೇ ಪದಕ್ಕೆ ಸಂಬಂಧಿಸಿದ ಪದ ಬರೆಯಿರಿದೆ. ಬಿಡಿಸಿ ಸಂಧಿ ಹೆಸರಿಸಿ, ಇದು ಭಾಷಾಭ್ಯಾಸ ಕಂಟಿನ್ಯೂ ಇದೆ. ಆಮೇಲೆ ತತ್ಸಮ ತದ್ಭವ ರೂಪ ಇದೆ. ಅದಾದಮೇಲೆ ವಿರುದ್ಧ ಪದ ಇದೆ. ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆಗಿದೆ ಅಂತ ನಾನು ಭಾವಿಸಿ ವಿಡಿಯೋನ ಮುಗಿಸ್ತಾಯಿದ್ದೀನಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ದಯವಿಟ್ಟು.